ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ನನ್ನ ಹಬ್ಬದ vlog ಆಗಿರುತ್ತೆ. ನಾನು ತುಂಬ ಅಂದರೆ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ನನಗೂ ಕೂಡ ಹುಷಾರಿರಲಿಲ್ಲ. ಕೋಲ್ಡ್ ಮತ್ತು ಫೀವರ್ ಆಗಿತ್ತು. ಹಬ್ಬದ ಲಾಸ್ಟ್ ವೀಕು ತಿರುಪತಿಗೆಲ್ಲ ಹೋಗಿ ಬಂದಿದ್ದೆ. ಸೊ ಹಂಗಾಗಿ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹುಷಾರು ತಪ್ಪಿದೆ, ಇನ್ನೂ ಕೂಡ ರಿಕವರ್ ಆಗಿಲ್ಲ. ಸೊ ಹಾಗಾಗಿ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಥರ್ಸ್ಡೇ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟ್ ದಿನ ಗೌರಿ ಹಬ್ಬಕ್ಕೆ ಬೆಳಗ್ಗೆನೇ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿ ರಾತ್ರಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಹಿಟ್ಟು ಕೂಡ ರೆಡಿ ಮಾಡಿಕೊಂಡೆ. ಮಗು ಇರೋದ್ರಿಂದ ನನಗೂ ಎಲ್ಲ ಒಟ್ಟೊಟ್ಟಿಗೆ ಬೇಗನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಾನು ಹಿಂದಿನ ದಿನವೇ ಈ ಥರ ಒಬ್ಬಟ್ಟು ಏನಾದರೂ ಮಾಡೋದಿದ್ರೆ ಅಥವಾ ತರಕಾರಿ ಏನಾದರೂ ಹಚ್ಕೊಳ್ಳೋಂಗಿದ್ರೆ ಅಡುಗೆಗೆ ಅದೆಲ್ಲ ನಾನು ರೆಡಿ ಮಾಡಿ ಇಟ್ಕೊತೀನಿ. ಸೊ ನೋಡಿ, ನಾನು ಈ ಥರ ರೆಡಿ ಮಾಡ್ಕೊತೀನಿ ಒಬ್ಬಟ್ಟಿಗೆ. ಸೊ ಹಿಟ್ಟೆಲ್ಲ ಈ ಥರ ಕಲಸಿದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಚೆನ್ನಾಗೆ ನೆನೆಯೋದಕ್ಕೆ ಬಿಡಬೇಕು. ಎಷ್ಟು ಚೆನ್ನಾಗೆ ನೆನೆಯುತ್ತೆ ಅಷ್ಟು ನಿಮಗೆ ಅದು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಮಾರ್ನಿಂಗ್ ಬೇಗ ಮನೇಲೆಲ್ಲ ಪೂಜೆ ಮುಗಿಸಿ ಇಲ್ಲಿ ಹುತ್ತಕ್ಕೆಲ್ಲ ತೆನೆ ಹರ್ಕೊಂಡು ಬಂದ್ವಿ. ನನ್ನ ತಂಗಿ ನನಗೆ ಬಾಗಿನ ಕೊಟ್ಟಳು, ಮತ್ತು ಅವಳಿಗೂ ಕೂಡ ನಾನು ಬಾಗಿನ ಕೊಟ್ಟೆ. ಮದುವೆ ಆದಮೇಲೆ ಅವಳಿಗೆ ಇದು ಫಸ್ಟ್ ಗೌರಿ ಹಬ್ಬ ಆಗಿತ್ತಲ್ಲ, ಸೊ ಹಾಗಾಗಿ ಅವಳಿಗೂ ಕೂಡ ಬಾಗಿನ ಕೊಟ್ಟೆ. ಅದಾದಮೇಲೆ ಅಡುಗೆಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ವಡೆ ಎಲ್ಲ ಆಮೇಲೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ವಡೆಗೆ ಹಾಕ್ಕೊತಾ ಇದ್ದೆ. ಸೊ ಹಬ್ಬದ ದಿನ ಒಬ್ಬಟ್ಟು, ಕೋಸಂಬರಿ, ವಡೆ, ಪಲಾವು, ಮೊಸರು ಬಜ್ಜಿ, ಕಾಳು ಗೊಜ್ಜು, ಅನ್ನ, ಒಬ್ಬಟ್ಟು ರಸ ಮತ್ತು ಕಡಲೆ ಕಾಳು ಉಸ್ಲಿ ಇಷ್ಟು ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಸೊ ಅದಾದಮೇಲೆ ಸಂಜೆ ನಮ್ಮ ಮಾವ ಮನೆಗೆ ಹೋಗೋಣ ಅಂತ ಹೋಗಿದ್ದೆ. ನನ್ನ ತಮ್ಮ ಅಲ್ಲೇ ರೋಡಲ್ಲಿ ಗಣೇಶ ಕೂರಿಸಿದ್ದ, ಮಾವನ ಮಗ. ಸೊ ಹಂಗಾಗಿ ಅವನು ಕೂಡ ಅಕ್ಕ ಬಾ ಅಂತ ಕರಿತಿದ್ದ. ಅದಕ್ಕೇನೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗ ಇಬ್ಬರು ಹೋಗಿದ್ವಿ. ಅಲ್ಲೇ ಒಂದು 9 o'clockವರೆಗೂ ಇದ್ವಿ. ಅಲ್ಲಿ ಗಣೇಶ ಎಲ್ಲ ಎತ್ತುತ್ತಾಯಿದ್ರು. ಒನ್ ಡೇ ಅಷ್ಟೇ ಇಟ್ಟಿದ್ದಿದ್ದು. ಸೊ ಹಂಗಾಗಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗನೂ ತುಂಬ ಅಂದರೆ ತುಂಬ ಚೆನ್ನಾಗೆ ಎಂಜಾಯ್ ಮಾಡ್ತಿದ್ದ ಅದೆಲ್ಲ. ಅವನಿಗೆ ಇದೆಲ್ಲ ಹೊಸದಲ್ಲ, ಈಗೀಗೆಲ್ಲ ಅರ್ಥ ಆಗ್ತಾ ಇರುತ್ತೆ ಏನೇನು ಇದೆಲ್ಲ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ. ನೋಡಿ, ಇದು ನನ್ನ ತಮ್ಮ ಮನೆ ಹತ್ರ ಕೂರ್ಸಿದ ಗಣೇಶ. ಸೊ ಇದೆಲ್ಲ ಎತ್ಕೊಂಡು ಹೋಗ್ತಾಯಿದ್ರು ಅವತ್ತು. ಅಲ್ಲೇ ಇದ್ದು ಸ್ವಲ್ಪ ಸಂಜೆ ರಾತ್ರಿವರೆಗೂ ಅಲ್ಲೇ ಇದ್ದು ನಾನು ಮನೆಗೆ ವಾಪಸ್ ಬಂದೆ. ಇದು ನನ್ನ ಹಬ್ಬದ vlog ಆಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.